ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಬೇಕಾದಷ್ಟು ಜನ ಆಗಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ದೇಶದಲ್ಲಿ ಭಾಳಷ್ಟು ಜನನ ಆ, ಜಗನ್ನಾಥ್ ಪಾಯ್ಡೆ ಆಗಿದ್ದಾರೆ, ರಾಮ್ ಸುಂದರ್ ದಾಸ್ ಆಗಿದ್ದಾರೆ, ನಮ್ಮ ಕ- ಆಂಧ್ರದಲ್ಲಿ ಸಂಜೀವಯ್ಯನವರಾಗಿದ್ದಾರೆ, ಮೊನ್ನೆ ಮಹಾರಾಷ್ಟ್ರದಲ್ಲಿ ಆ, ಸು- ಸುಂದ್ಯಾ ಅವರು ಆಗಿದ್ದಾರೆ. ಅಂದರೆ ಭಾಳಷ್ಟು ಜನ ಮುಖ್ಯಮಂತ್ರಿಗಳು ಶೆಡ್ಯೂಲ್ ಕಾಸ್ಟ್ನವರು ಆಗಿದ್ದಾರೆ. ಬೇರೆ ಪಾರ್ಟಿಯವರು ಮಾಡಬೇಕಲ್ಲ. ನಾನು ಈ ಸಮುದಾಯಗಳನ್ನು ಕುರಿತು ಹೇಳಿದ ಮಾತು ಹೊರತು ಪಾರ್ಟಿ ಕುರಿತು ಹೇಳಿದ ಮಾತಲ್ಲ. ಈ ಸಮುದಾಯಗಳು ಸಂಘಟನಾತ್ಮಕ ಹೋರಾಟದ ಮುಖಾಂತರ ಕೋಮುವಾದವನ್ನು ಸೋಲಿಸಿ ಅಧಿಕಾರದ ನಿರ್ಣಾಯಕ ಸ್ಥಳಕ್ಕೆ ಬರಬೇಕು. ಆಗ ಬರುವಾಗ ಅಂಥ ಅವಕಾಶಗಳು ಸಿಕ್ಕಿದಾಗ ದಲಿತರಲ್ಲಿ ಅವರು ಬೇರೆಯವ್ರಿಗಿಂತ ಕಡಿಮೆ ಇಲ್ಲ ಅಂತವರು ಭಾಳಷ್ಟು ಜನ ಪ್ರತಿಭಾವಂತರಿದ್ದಾರೆ. ದಲಿತ ಕಾರಣ ಅನ್ನೋದಕ್ಕೆ ಅವಕಾಶಗಳು ವಂಚಿತರಾಗಬೇಕು. ಆ ರೀತಿಯಲ್ಲಿ ನಾಯಕತ್ವದ ಹಿಂದೆ ನೀವು ನಿಲ್ಲಬೇಕು ಅಂತ ಹೇಳಿರ್ತಕ್ಕಂಥ ನನ್ನ ಮಾತು. ಅದು ಅಂಬೇಡ್ಕರ್ ಮಾತು, ನನ್ನ ಮಾತಲ್ಲ. ಹೌದು ರೀ, ಪಾಲಿಸಿ ಮಾಡಬೇಕು ಅಂದರೆ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಚೀಫ್ ಮಿನಿಸ್ಟರ್ಗಳಾಗಬೇಕು. ಯಾ ದೇಶದಲ್ಲಿ ಆಗಬೇಕು ಅಂದರೆ ಕರ್ನಾಟಕದಲ್ಲಲ್ಲ, ಎಂಟೈರ್ ದೇಶದಲ್ಲಿ all parties should take a call in such a manner. Twenty four percent ಇದ್ದಾರೆ ಎಸ್ ಸಿ ಎಸ್ ಟಿಗಳು. ಟ್ವೆಂಟಿ ಫೋರ್ ಪರ್ಸೆಂಟ್ ತಕ್ಕಾಗಿ ಮೂವತ್ತೊಂದು ರಾಜ್ಯಗಳಲ್ಲಿ ಟ್ವೆಂಟಿ ಫೋರ್ ಪರ್ಸೆಂಟಲ್ಲಿ ಅಂದರೆ ಎಷ್ಟು ರಾಜ್ಯ ಕೊಡಬೇಕು? ಅಲ್ಲಾದರೂ ಮಾಡಬೇಕು ಬೇಡ ಎಲ್ಲ ಪಾರ್ಟಿ ಸೇರಿ. This is what my message is.
Latest ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.